ಡಿಸೆಂಬರ್ ಐದಕ್ಕೆ Ahinda Samavesha ಆಯೋಜನೆ ಹಾಸನದಲ್ಲಿ ಆಗಿರ್ತಕ್ಕಂಥದ್ದು. ಅದಕ್ಕೆ ಈಗ ಅಪಸ್ವರ ಕೂಡ ಕೇಳಿ ಬಂದಿದೆ. ಈ ಬಗ್ಗೆ ಮಾತನಾಡೋದಕ್ಕೆ ಸಿದ್ದರಾಮಯ್ಯ ಅವರ ಬೆಂಬಲಿಗರು, ಮಾಜಿ ಸಚಿವರಾದಂತಹ H Anjaneya ಅವರು ಇದ್ದಾರೆ. ಅವ್ರನ್ನ ಮಾತಾಡೋಣ ಮಾತಾಡ್ಸೋಣ. ಸರ್, ಹಾಸನದಲ್ಲಿ ಸಮಾವೇಶ ಮಾಡೋಕೆ ಈಗಾಗಲೇ ಸಿದ್ಧತೆಗಳಾಗಿದ್ದಾವೆ. ಖರ್ಗೆ ಅವ್ರಿಗೆ ಪತ್ರ ಬರೆದಿದ್ದಾರೆ, ಈ ಸಮಾವೇಶ ಆಗಬಾರ್ದು, ಪಕ್ಷವನ್ನು ಒಡಕು ಮಾಡುವಂಥ ಕೆಲಸ ಆಗುತ್ತೆ ಈ ಒಂದು ಸಮಾವೇಶದಿಂದ ಅಂತ.
ಇಲ್ಲ, ಅದೆಲ್ಲ ಇಲ್ಲ. ಪಕ್ಷನ ಬಲಗೊಳಿಸ್ತಕ್ಕಂಥ ಕಾರ್ಯಕ್ರಮ ಇದೆಲ್ಲ. ನಾವಿಂಥ ಕಾರ್ಯಕ್ರಮ ಆಗಿಂದಾಗಲೇ ಮಾಡ್ತಾನೆ ಇರ್ತೀವಿ. ಅದರಿಂದ ಇದರಿಂದ ಧಕ್ಕೆ ಆಗುತ್ತೆ ಅನ್ನೋದು ಅದು ತಪ್ಪು. ಈಗ ಸಿದ್ದರಾಮೋತ್ಸವ ಮಾಡಿದ್ವಿ, ಸಿದ್ದರಾಮಯ್ಯನವರ ಎಪ್ಪತ್ತನೇ ಅಮೃತ ಮಹೋತ್ಸವ ಮಾಡಿದ್ವಿ. ಅದು ಒಂದು ದೊಡ್ಡ ಶಕ್ತಿಯಾಗಿ ಹೊರಬಂತು. ಆ ಶಕ್ತಿಯ ಗಾಳಿನೇ ಇಡೀ ರಾಜ್ಯಕ್ಕೆಲ್ಲ ಬೀಸಿ ಈ ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ, ಕಳೆದ ಚುನಾವಣೆ ವಿಧಾನಸಭೆ ಚುನಾವಣೆ ಹೆಚ್ಚು ಸ್ಥಾನಗಳನ್ನು ಗಳಿಸ್ಲಿಕ್ಕೆ ಸಾಧ್ಯವಾಯಿತು. ಅದರಿಂದ ಸಿದ್ದರಾಮಯ್ಯ ಒಂದು ಶಕ್ತಿ, ಕಾಂಗ್ರೆಸ್ಸಿನ ಜೊತೆಗೆ ಅವ್ರ ಶಕ್ತಿ ಇದ್ದಾರೆ, ಕಾಂಗ್ರೆಸ್ಸಿಗೆ ಅವ್ರ ಶಕ್ತಿ.
ಈ ಸಮಾವೇಶ ಮಾಡೋದ್ರಿಂದ ಮತ್ತೆ ಸಿದ್ದರಾಮಯ್ಯ ಅವ್ರ ಶಕ್ತಿ ವೃದ್ಧಿ ಆಗುತ್ತೆ ಅನ್ನುವಂಥದ್ದಾರ ಸರ್?
ಅಲ್ಲ, ವೃದ್ಧಿ ಆಗೋದಲ್ಲ, ಸಿದ್ದರಾಮಯ್ಯ ಯಾವಾಗಲೂ ಶಕ್ತಿ ಇದೆ, ವೃದ್ಧಿನೂ ಆಗಿದೆ, ಕಡಿಮೆ ಅಂತೂ ಆಗಲ್ಲ, ಅದು ಇನ್ನೂ ಜಾಸ್ತಿನೇ ಆಗ್ತಾ ಇರುತ್ತೆ. ನಮ್ಮ ಉದ್ದೇಶ ಏನಪ್ಪ ಅಂತಂದರೆ, ಶೋಷಿತ ಸಮುದಾಯಗಳು ಇನ್ನೂ ಒಗ್ಗಟ್ಟಾಗಬೇಕು, ಜಾಗೃತಿ ಮೂಡಿಸ್ಬೇಕು. ಅವರಲ್ಲಿ ಅಜ್ಞಾನ ಇದೆ, ಮೂಢನಂಬಿಕೆ ಇದೆ, ಸರ್ಕಾರಿ ಯೋಜನೆಗಳೆಲ್ಲ ಅವರಿಗೆ ಪರಿಚಯ ಇಲ್ಲ, ತೆಗೆದುಕೊಂಡಿದ್ರು ಇಲ್ಲೋ, ಪಡ್ಕೊಳ್ರಿ, ಮುಂದೆ ಬನ್ನಿ, ಉದ್ಧಾರ ಆಗ್ರಿ ಅಂತ ಹೇಳ್ತಕ್ಕಂಥದ್ದು ಇವು ಜಾಗೃತ ಸಮಾವೇಶಗಳು ಇವೆಲ್ಲ. ಆ ಸಮುದಾಯಗಳನ್ನು ಗಟ್ಟಿಗೊಳಿಸ್ತಕ್ಕಂಥ, ಅವ್ರನ್ನ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಬಲಗೊಳಿಸ್ತಕ್ಕಂಥ ಕರ್ತವ್ಯ ಯಾರ್ದು? ಆಳುವ ಸರ್ಕಾರದ ಜವಾಬ್ದಾರಿ. ಆ ಕೆಲಸನ ಮುಖ್ಯಮಂತ್ರಿಗಳು ಮಾಡ್ತಾರೆ.
ಸರ್, ಈಗ ಅಧಿಕಾರ ಹಂಚಿಕೆ ಅನ್ನುವಂಥದ್ದು ಮಾತುಗಳು ಕೇಳಿ ಬರ್ತವೆ. ಒಂದು ವೇಳೆ ಅಧಿಕಾರ ಹಂಚಿಕೆ ಬೇಡ, ಸಿದ್ದರಾಮಯ್ಯ ಅವರು ಐದು ವರ್ಷ ಮುಂದುವರಿಬೇಕು ಅನ್ನೋದಕ್ಕೂ ಕೂಡ ಇದು ಸಮಾವೇಶ ಸಹಕಾರಿ ಆಗುತ್ತಾ ಅಂತ ಸರ್?
ಇಲ್ಲ, ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ.
ಬಲ ಬರುತ್ತಲ್ಲ ಸರ್ ಪಕ್ಷ?
ಅಲ್ಲ, ಬಲ ಇದೆ ಅಲ್ಲ. ಈಗ ಮೊನ್ನೆ ಮೂರು ಚುನಾವಣೆಯಲ್ಲಿ ಏನನ್ನೋದು ಜನ ತೋರಿಸ್ಕೊಟ್ಟಿದ್ದಾರೆ, ಮತ್ತಷ್ಟು ಬಲ ತುಂಬಿದ್ದಾರೆ. ಅವ್ರ ಬಲ ಏನು ಕುಗ್ಗಲ್ಲ, ಹಿಗ್ಗಲ್ಲ, ಅವ್ರ ಬಲ ಹಂಗೆ ಇರುತ್ತೆ. ಅದರಿಂದ ಇದರಿಂದ ಅಲ್ಲ, ನಮ್ಮ ಉದ್ದೇಶ ಏನಂದರೆ ಆಗಿಂದಾಗಿ ಇಂಥ ಸಮಾವೇಶಗಳನ್ನು ಮಾಡ್ತಾನೇ ಇರ್ತೀವಿ ಅಂತ ನಿಮ್ಗೆ ಹೇಳಿರೋದು ನಾನು.
ಈಗ ಯಾರೇ ಎಷ್ಟೇ ಅಡಚಣೆ ಮಾಡಿದ್ರು ಕೂಡ ನಿಲ್ಲಲ್ಲ ಸಮಾವೇಶ ಅಂತ.
ಅಡಚಣೆ ಮಾಡೋ ಪ್ರಶ್ನೆನೇ ಬರಲ್ಲಲ್ಲ, ಯಾಕೆ ಮಾಡಬೇಕು? ಮಾಡೋ ಮಾನ್ಯರಿಗೆ ನಾವು ಹೇಳ್ತೀವಿ, ಸುಮ್ಮನೆ ಬಾರಪ್ಪ ಅಂತಂದೇಳಿ. ಅದರಲ್ಲೇನಿದೆ, ಯಾರ್ದು ವೈಯಕ್ತಿಕ ಪ್ರತಿಷ್ಠೆ ಅಲ್ಲ ಇದು, ಪಕ್ಷದ ಮತ್ತು ನಮ್ಮ ನಾಯಕ ಮುಖ್ಯಮಂತ್ರಿಗಳ ಇದು ಪಕ್ಷದ ಘನತೆ ಬರುತ್ತೆ, ಪಕ್ಷಕ್ಕೆ ಶಕ್ತಿ ಬರುತ್ತೆ. ನಮ್ಮ ಪಕ್ಷ ಕಾಂಗ್ರೆಸ್ ಅಂದರೆ ಸಾಮಾಜಿಕ ನ್ಯಾಯ, ಸಾಮಾಜಿಕ ನ್ಯಾಯ ಅಂದರೆ ಕಾಂಗ್ರೆಸ್, ಬಡವರು ಬಡವರ ಉದ್ಧಾರ ಅಂದರೆ ಕಾಂಗ್ರೆಸ್ಸು, ಶೋಷಿತರಿಗೆ ಧ್ವನಿ ಶಕ್ತಿ ನೀಡತಕ್ಕಂಥದ್ದು ಕಾಂಗ್ರೆಸ್ಸು. ಆ ಕೆಲಸನ ನಾವು ಮಾಡ್ತಾಯಿದ್ದೀವಿ, ಪಾರ್ಟಿ ಬಲ ಆಗುತ್ತೆ.
ಚಿತ್ರದುರ್ಗದಲ್ಲಿ ಸಮಾವೇಶ ಮಾಡಿದ್ರಿ, ಅದೆಲ್ಲ ಫುಲ್ಫಿಲ್ ಆಯ್ತಾ ಸರ್ ಅಲ್ಲಿ ಕೊಟ್ಟಂತ ಭರವಸೆಗಳೆಲ್ಲ?
ಆಗಿದೆಯಲ್ಲ, ಐದು ಗ್ಯಾರಂಟಿ ಕೊಟ್ಟಿದ್ದೀವಿ, ಇನ್ನೊಂದು ಗ್ಯಾರಂಟಿ ಈಗ ಆಗ್ತಾ ಇದೆ. ಏನು ಒಳ ಮೀಸಲಾತಿ ಜಾರಿ ತರ್ತೀವಿ, ಸದಾಶಿವ ಆಯೋಗದ ವರದಿ ಜಾರಿ ತರ್ತೀವಿ ಅಂತ ಹೇಳಿದ್ವಿ. ಅದು ಆರನೇ ಗ್ಯಾರಂಟಿ ಕೈ ಹಾಕಿದ್ದೀವಿ, ಅದು ಸಕ್ಸಸ್ ಆಗ್ತೀವಿ.
ಡಿಸೆಂಬರ್ ಐದಕ್ಕೆ Ahinda Samavesha ಆಯೋಜನೆ ಹಾಸನದಲ್ಲಿ ಆಗಿರ್ತಕ್ಕಂಥದ್ದು. ಅದಕ್ಕೆ ಈಗ ಅಪಸ್ವರ ಕೂಡ ಕೇಳಿ ಬಂದಿದೆ. ಈ ಬಗ್ಗೆ ಮಾತನಾಡೋದಕ್ಕೆ ಸಿದ್ದರಾಮಯ್ಯ ಅವರ ಬೆಂಬಲಿಗರು, ಮಾಜಿ ಸಚಿವರಾದಂತಹ H Anjaneya ಅವರು ಇದ್ದಾರೆ. ಅವ್ರನ್ನ ಮಾತಾಡೋಣ ಮಾತಾಡ್ಸೋಣ. ಸರ್, ಹಾಸನದಲ್ಲಿ ಸಮಾವೇಶ ಮಾಡೋಕೆ ಈಗಾಗಲೇ ಸಿದ್ಧತೆಗಳಾಗಿದ್ದಾವೆ.
Kharge ಅವ್ರಿಗೆ ಪತ್ರ ಬರೆದಿದ್ದಾರೆ, ಈ ಸಮಾವೇಶ ಆಗಬಾರ್ದು, ಪಕ್ಷವನ್ನು ಒಡಕು ಮಾಡುವಂತ ಕೆಲಸ ಆಗುತ್ತೆ ಈ ಒಂದು ಸಮಾವೇಶದಿಂದ ಅಂತ.
ಇಲ್ಲ, ಅದೆಲ್ಲ ಇಲ್ಲ. ಪಕ್ಷನ ಬಲಗೊಳಿಸ್ತಕ್ಕಂಥ ಕಾರ್ಯಕ್ರಮ ಇದೆಲ್ಲ. ನಾವಿಂಥ ಕಾರ್ಯಕ್ರಮ ಆಗಿಂದಾಗಲೇ ಮಾಡ್ತಾನೆ ಇರ್ತೀವಿ. ಅದರಿಂದ ಇದರಿಂದ ಧಕ್ಕೆ ಆಗುತ್ತೆ ಅನ್ನೋದು ಅದು ತಪ್ಪು. ಈಗ ಸಿದ್ದರಾಮೋತ್ಸವ ಮಾಡಿದ್ವಿ, ಸಿದ್ದರಾಮಯ್ಯನವರ ಎಪ್ಪತ್ತನೇ ಅಮೃತ ಮಹೋತ್ಸವ ಮಾಡಿದ್ವಿ. ಅದು ಒಂದು ದೊಡ್ಡ ಶಕ್ತಿಯಾಗಿ ಹೊರಬಂತು. ಆ ಶಕ್ತಿಯ ಗಾಳಿನೇ ಇಡೀ ರಾಜ್ಯಕ್ಕೆಲ್ಲ ಬೀಸಿ ಈ ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ, ಕಳೆದ ಚುನಾವಣೆ ವಿಧಾನಸಭೆ ಚುನಾವಣೆ ಹೆಚ್ಚು ಸ್ಥಾನಗಳನ್ನು ಗಳಿಸ್ಲಿಕ್ಕೆ ಸಾಧ್ಯವಾಯಿತು. ಅದರಿಂದ ಸಿದ್ದರಾಮಯ್ಯ ಒಂದು ಶಕ್ತಿ, ಕಾಂಗ್ರೆಸ್ಸಿನ ಜೊತೆಗೆ ಅವ್ರ ಶಕ್ತಿ ಇದ್ದಾರೆ, ಕಾಂಗ್ರೆಸ್ಸಿಗೆ ಅವ್ರ ಶಕ್ತಿ.
ಈ ಸಮಾವೇಶ ಮಾಡೋದ್ರಿಂದ ಮತ್ತೆ ಸಿದ್ದರಾಮಯ್ಯ ಅವ್ರ ಶಕ್ತಿ ವೃದ್ಧಿ ಆಗುತ್ತೆ ಅನ್ನುವಂಥದ್ದಾರ ಸರ್?
ಅಲ್ಲ, ವೃದ್ಧಿ ಆಗೋದಲ್ಲ, ಸಿದ್ದರಾಮಯ್ಯ ಯಾವಾಗಲೂ ಶಕ್ತಿ ಇದೆ, ವೃದ್ಧಿನೂ ಆಗಿದೆ, ಕಡಿಮೆ ಅಂತೂ ಆಗಲ್ಲ, ಅದು ಇನ್ನೂ ಜಾಸ್ತಿನೇ ಆಗ್ತಾ ಇರುತ್ತೆ. ನಮ್ಮ ಉದ್ದೇಶ ಏನಪ್ಪ ಅಂದರೆ ಶೋಷಿತ ಸಮುದಾಯಗಳು ಇನ್ನೂ ಒಗ್ಗಟ್ಟಾಗಬೇಕು, ಜಾಗೃತಿ ಮೂಡಿಸ್ಬೇಕು. ಅವರಲ್ಲಿ ಅಜ್ಞಾನ ಇದೆ, ಮೂಢನಂಬಿಕೆ ಇದೆ, ಸರ್ಕಾರಿ ಯೋಜನೆಗಳೆಲ್ಲ ಅವರಿಗೆ ಪರಿಚಯ ಇಲ್ಲ, ತೆಗೆದುಕೊಂಡಿದ್ರು ಇಲ್ಲೋ, ಪಡ್ಕೊಳ್ರಿ, ಮುಂದೆ ಬನ್ನಿ, ಉದ್ಧಾರ ಆಗ್ರಿ ಅಂತ ಹೇಳ್ತಕ್ಕಂಥದ್ದು ಇವು ಜಾಗೃತ ಸಮಾವೇಶಗಳು ಇವೆಲ್ಲ. ಆ ಸಮುದಾಯಗಳನ್ನು ಗಟ್ಟಿಗೊಳಿಸ್ತಕ್ಕಂಥ, ಅವ್ರನ್ನ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಬಲಗೊಳಿಸ್ತಕ್ಕಂಥ ಕರ್ತವ್ಯ ಯಾರ್ದು? ಆಳುವ ಸರ್ಕಾರದ ಜವಾಬ್ದಾರಿ. ಆ ಕೆಲಸನ ಮುಖ್ಯಮಂತ್ರಿಗಳು ಮಾಡ್ತಾರೆ.
ಸರ್, ಈಗ ಅಧಿಕಾರ ಹಂಚಿಕೆ ಅನ್ನುವಂಥದ್ದು ಮಾತುಗಳು ಕೇಳಿ ಬರ್ತವೆ. ಒಂದು ವೇಳೆ ಅಧಿಕಾರ ಹಂಚಿಕೆ ಬೇಡ, ಸಿದ್ದರಾಮಯ್ಯ ಅವರು ಐದು ವರ್ಷ ಮುಂದುವರಿಬೇಕು ಅನ್ನೋದಕ್ಕೂ ಕೂಡ ಇದು ಸಮಾವೇಶ ಸಹಕಾರಿ ಆಗುತ್ತಾ ಅಂತ ಸರ್?
ಇಲ್ಲ, ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ.
ಬಲ ಬರುತ್ತಲ್ಲ ಸರ್ ಪಕ್ಷ?
ಅಲ್ಲ, ಬಲ ಇದೆ ಅಲ್ಲ. ಈಗ ಮೊನ್ನೆ ಮೂರು ಚುನಾವಣೆಯಲ್ಲಿ ಏನನ್ನೋದು ಜನ ತೋರಿಸ್ಕೊಟ್ಟಿದ್ದಾರೆ, ಮತ್ತಷ್ಟು ಬಲ ತುಂಬಿದ್ದಾರೆ. ಅವ್ರ ಬಲ ಏನು ಕುಗ್ಗಲ್ಲ, ಹಿಗ್ಗಲ್ಲ, ಅವ್ರ ಬಲ ಹಂಗೆ ಇರುತ್ತೆ. ಅದರಿಂದ ಇದರಿಂದ ಅಲ್ಲ, ನಮ್ಮ ಉದ್ದೇಶ ಏನಂದರೆ ಆಗಿಂದಾಗಿ ಇಂಥ ಸಮಾವೇಶಗಳನ್ನು ಮಾಡ್ತಾನೇ ಇರ್ತೀವಿ ಅಂತ ನಿಮ್ಗೆ ಹೇಳಿರೋದು ನಾನು.
ಈಗ ಯಾರೇ ಎಷ್ಟೇ ಅಡಚಣೆ ಮಾಡಿದ್ರು ಕೂಡ ನಿಲ್ಲಲ್ಲ ಸಮಾವೇಶ ಅಂತ.
ಅಡಚಣೆ ಮಾಡೋ ಪ್ರಶ್ನೆನೇ ಬರಲ್ಲಲ್ಲ, ಯಾಕೆ ಮಾಡಬೇಕು? ಮಾಡೋ ಮಾನ್ಯರಿಗೆ ನಾವು ಹೇಳ್ತೀವಿ, ಸುಮ್ಮನೆ ಬಾರಪ್ಪ ಅಂತಂದೇಳಿ. ಅದರಲ್ಲೇನಿದೆ, ಯಾರ್ದು ವೈಯಕ್ತಿಕ ಪ್ರತಿಷ್ಠೆ ಅಲ್ಲ ಇದು, ಪಕ್ಷದ ಮತ್ತು ನಮ್ಮ ನಾಯಕ ಮುಖ್ಯಮಂತ್ರಿಗಳ ಇದು. ಪಕ್ಷದ ಘನತೆ ಬರುತ್ತೆ, ಪಕ್ಷಕ್ಕೆ ಶಕ್ತಿ ಬರುತ್ತೆ. ನಮ್ಮ ಪಕ್ಷ ಕಾಂಗ್ರೆಸ್ ಅಂದರೆ ಸಾಮಾಜಿಕ ನ್ಯಾಯ, ಸಾಮಾಜಿಕ ನ್ಯಾಯ ಅಂದರೆ ಕಾಂಗ್ರೆಸ್, ಬಡವರು ಬಡವರ ಉದ್ಧಾರ ಅಂದರೆ ಕಾಂಗ್ರೆಸ್ಸು, ಶೋಷಿತರಿಗೆ ಧ್ವನಿ ಶಕ್ತಿ ನೀಡತಕ್ಕಂಥದ್ದು ಕಾಂಗ್ರೆಸ್ಸು. ಆ ಕೆಲಸನ ನಾವು ಮಾಡ್ತಾಯಿದ್ದೀವಿ, ಪಾರ್ಟಿ ಬಲ ಆಗುತ್ತೆ.
ಚಿತ್ರದುರ್ಗದಲ್ಲಿ ಸಮಾವೇಶ ಮಾಡಿದ್ರಿ, ಅದೆಲ್ಲ ಫುಲ್ಫಿಲ್ ಆಯ್ತಾ ಸರ್ ಅಲ್ಲಿ ಕೊಟ್ಟಂತ ಭರವಸೆಗಳೆಲ್ಲ?
ಆಗಿದೆಯಲ್ಲ, ಐದು ಗ್ಯಾರಂಟಿ ಕೊಟ್ಟಿದ್ದೀವಿ, ಇನ್ನೊಂದು ಗ್ಯಾರಂಟಿ ಈಗ ಆಗ್ತಾ ಇದೆ. ಏನು ಒಳ ಮೀಸಲಾತಿ ಜಾರಿ ತರ್ತೀವಿ, ಸದಾಶಿವ ಆಯೋಗದ ವರದಿ ಜಾರಿ ತರ್ತೀವಿ ಅಂತ ಹೇಳಿದ್ವಿ. ಅದು ಆರನೇ ಗ್ಯಾರಂಟಿ ಕೈ ಹಾಕಿದ್ದೀವಿ, ಅದು ಸಕ್ಸಸ್ ಆಗ್ತೀವಿ.
ಡಿಸೆಂಬರ್ ಐದಕ್ಕೆ ಅಹಿಂದ ಸಮಾವೇಶನ ಆಯೋಜನೆ ಹಾಸನದಲ್ಲಿ ಆಗಿರ್ತಕ್ಕಂಥದ್ದು. ಅದಕ್ಕೆ ಈಗ ಅಪಸ್ವರ ಕೂಡ ಕೇಳಿ ಬಂದಿದೆ. ಈ ಬಗ್ಗೆ ಮಾತನಾಡೋದಕ್ಕೆ ಸಿದ್ದರಾಮಯ್ಯ ಅವರ ಬೆಂಬಲಿಗರು, ಮಾಜಿ ಸಚಿವರಾದಂತಹ H Anjaneya ಅವರು ಇದ್ದಾರೆ, ಅವ್ರನ್ನ ಮಾತಾಡೋಣ ಮಾತಾಡ್ಸೋಣ. ಸರ್, ಹಾಸನದಲ್ಲಿ ಸಮಾವೇಶ ಮಾಡೋಕೆ ಈಗಾಗಲೇ ಸಿದ್ಧತೆಗಳಾಗಿದ್ದಾವೆ. ಖರ್ಗೆ ಅವ್ರಿಗೆ ಪತ್ರ ಬರೆದಿದ್ದಾರೆ, ಈ ಸಮಾವೇಶ ಆಗಬಾರ್ದು, ಪಕ್ಷವನ್ನು ಒಡಕು ಮಾಡುವಂಥ ಕೆಲಸ ಆಗುತ್ತೆ ಈ ಒಂದು ಸಮಾವೇಶದಿಂದ ಅಂತ.
ಇಲ್ಲ, ಅದೆಲ್ಲ ಇಲ್ಲ. ಪಕ್ಷನ ಬಲಗೊಳಿಸ್ತಕ್ಕಂಥ ಕಾರ್ಯಕ್ರಮ ಇದೆಲ್ಲ. ನಾವಿಂಥ ಕಾರ್ಯಕ್ರಮ ಆಗಿಂದಾಗಲೇ ಮಾಡ್ತಾನೆ ಇರ್ತೀವಿ. ಅದರಿಂದ ಇದರಿಂದ ಧಕ್ಕೆ ಆಗುತ್ತೆ ಅನ್ನೋದು ಅದು ತಪ್ಪು. ಈಗ ಸಿದ್ದರಾಮೋತ್ಸವ ಮಾಡಿದ್ವಿ, ಸಿದ್ದರಾಮಯ್ಯನವರ ಎಪ್ಪತ್ತನೇ ಅಮೃತ ಮಹೋತ್ಸವ ಮಾಡಿದ್ವಿ. ಅದು ಒಂದು ದೊಡ್ಡ ಶಕ್ತಿಯಾಗಿ ಹೊರಬಂತು. ಆ ಶಕ್ತಿಯ ಗಾಳಿನೇ ಇಡೀ ರಾಜ್ಯಕ್ಕೆಲ್ಲ ಬೀಸಿ ಈ ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ, ಕಳೆದ ಚುನಾವಣೆ ವಿಧಾನಸಭೆ ಚುನಾವಣೆ ಹೆಚ್ಚು ಸ್ಥಾನಗಳನ್ನು ಗಳಿಸ್ಲಿಕ್ಕೆ ಸಾಧ್ಯವಾಯಿತು. ಅದರಿಂದ ಸಿದ್ದರಾಮಯ್ಯ ಒಂದು ಶಕ್ತಿ, ಕಾಂಗ್ರೆಸ್ಸಿನ ಜೊತೆಗೆ ಅವ್ರ ಶಕ್ತಿ ಇದ್ದಾರೆ, ಕಾಂಗ್ರೆಸ್ಸಿಗೆ ಅವ್ರ ಶಕ್ತಿ.
ಈ ಸಮಾವೇಶ ಮಾಡೋದ್ರಿಂದ ಮತ್ತೆ ಸಿದ್ದರಾಮಯ್ಯ ಅವ್ರ ಶಕ್ತಿ ವೃದ್ಧಿ ಆಗುತ್ತೆ ಅನ್ನುವಂಥದ್ದಾರ ಸರ್?
ಅಲ್ಲ, ವೃದ್ಧಿ ಆಗೋದಲ್ಲ, ಸಿದ್ದರಾಮಯ್ಯ ಯಾವಾಗಲೂ ಶಕ್ತಿ ಇದೆ, ವೃದ್ಧಿನೂ ಆಗಿದೆ, ಕಡಿಮೆ ಅಂತೂ ಆಗಲ್ಲ, ಅದು ಇನ್ನೂ ಜಾಸ್ತಿನೇ ಆಗ್ತಾ ಇರುತ್ತೆ. ನಮ್ಮ ಉದ್ದೇಶ ಏನಪ್ಪ ಅಂತಂದರೆ ಶೋಷಿತ ಸಮುದಾಯಗಳು ಇನ್ನೂ ಒಗ್ಗಟ್ಟಾಗಬೇಕು, ಜಾಗೃತಿ ಮೂಡಿಸ್ಬೇಕು. ಅವರಲ್ಲಿ ಅಜ್ಞಾನ ಇದೆ, ಮೂಢನಂಬಿಕೆ ಇದೆ, ಸರ್ಕಾರಿ ಯೋಜನೆಗಳೆಲ್ಲ ಅವರಿಗೆ ಪರಿಚಯ ಇಲ್ಲ, ತೆಗೆದುಕೊಂಡಿದ್ರು ಇಲ್ಲೋ, ಪಡ್ಕೊಳ್ರಿ, ಮುಂದೆ ಬನ್ನಿ, ಉದ್ಧಾರ ಆಗ್ರಿ ಅಂತ ಹೇಳ್ತಕ್ಕಂಥದ್ದು ಇವು ಜಾಗೃತ ಸಮಾವೇಶಗಳು. ಇವೆಲ್ಲ ಆ ಸಮುದಾಯಗಳನ್ನು ಗಟ್ಟಿಗೊಳಿಸ್ತಕ್ಕಂಥ, ಅವ್ರನ್ನ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಬಲಗೊಳಿಸ್ತಕ್ಕಂಥ ಕರ್ತವ್ಯ ಯಾರ್ದು? ಆಳುವ ಸರ್ಕಾರದ ಜವಾಬ್ದಾರಿ. ಆ ಕೆಲಸನ ಮುಖ್ಯಮಂತ್ರಿಗಳು ಮಾಡ್ತಾರೆ.
ಸರ್, ಈಗ ಅಧಿಕಾರ ಹಂಚಿಕೆ ಅನ್ನುವಂಥದ್ದು ಮಾತುಗಳು ಕೇಳಿ ಬರ್ತವೆ. ಒಂದು ವೇಳೆ ಅಧಿಕಾರ ಹಂಚಿಕೆ ಬೇಡ, ಸಿದ್ದರಾಮಯ್ಯ ಅವರು ಐದು ವರ್ಷ ಮುಂದುವರಿಬೇಕು ಅನ್ನೋದಕ್ಕೂ ಕೂಡ ಇದು ಸಮಾವೇಶ ಸಹಕಾರಿ ಆಗುತ್ತಾ ಅಂತ ಸರ್?
ಇಲ್ಲ, ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ.
ಬಲ ಬರುತ್ತಲ್ಲ ಸರ್ ಪಕ್ಷ?
ಅಲ್ಲ, ಬಲ ಇದೆ ಅಲ್ಲ. ಈಗ ಮೊನ್ನೆ ಮೂರು ಚುನಾವಣೆಯಲ್ಲಿ ಏನನ್ನೋದು ಜನ ತೋರಿಸ್ಕೊಟ್ಟಿದ್ದಾರೆ, ಮತ್ತಷ್ಟು ಬಲ ತುಂಬಿದ್ದಾರೆ. ಅವ್ರ ಬಲ ಏನು ಕುಗ್ಗಲ್ಲ, ಹಿಗ್ಗಲ್ಲ, ಅವ್ರ ಬಲ ಹಂಗೆ ಇರುತ್ತೆ. ಅದರಿಂದ ಇದರಿಂದ ಅಲ್ಲ, ನಮ್ಮ ಉದ್ದೇಶ ಏನಂದರೆ ಆಗಿಂದಾಗಿ ಇಂಥ ಸಮಾವೇಶಗಳನ್ನು ಮಾಡ್ತಾನೇ ಇರ್ತೀವಿ ಅಂತ ನಿಮ್ಗೆ ಹೇಳಿರೋದು ನಾನು.
ಈಗ ಯಾರೇ ಎಷ್ಟೇ ಅಡಚಣೆ ಮಾಡಿದ್ರು ಕೂಡ ನಿಲ್ಲಲ್ಲ ಸಮಾವೇಶ ಅಂತ.
ಅಡಚಣೆ ಮಾಡೋ ಪ್ರಶ್ನೆನೇ ಬರಲ್ಲಲ್ಲ, ಯಾಕೆ ಮಾಡಬೇಕು? ಮಾಡೋ ಮಾನ್ಯರಿಗೆ ನಾವು ಹೇಳ್ತೀವಿ, ಸುಮ್ಮನೆ ಬಾರಪ್ಪ ಅಂತಂದೇಳಿ. ಅದರಲ್ಲೇನಿದೆ, ಯಾರ್ದು ವೈಯಕ್ತಿಕ ಪ್ರತಿಷ್ಠೆ ಅಲ್ಲ ಇದು, ಪಕ್ಷದ ಮತ್ತು ನಮ್ಮ ನಾಯಕ ಮುಖ್ಯಮಂತ್ರಿಗಳ ಇದು ಪಕ್ಷದ ಘನತೆ ಬರುತ್ತೆ, ಪಕ್ಷಕ್ಕೆ ಶಕ್ತಿ ಬರುತ್ತೆ. ನಮ್ಮ ಪಕ್ಷ ಕಾಂಗ್ರೆಸ್ ಅಂದರೆ ಸಾಮಾಜಿಕ ನ್ಯಾಯ, ಸಾಮಾಜಿಕ ನ್ಯಾಯ ಅಂದರೆ ಕಾಂಗ್ರೆಸ್, ಬಡವರು ಬಡವರ ಉದ್ಧಾರ ಅಂದರೆ ಕಾಂಗ್ರೆಸ್ಸು, ಶೋಷಿತರಿಗೆ ಧ್ವನಿ ಶಕ್ತಿ ನೀಡತಕ್ಕಂಥದ್ದು ಕಾಂಗ್ರೆಸ್ಸು. ಆ ಕೆಲಸನ ನಾವು ಮಾಡ್ತಾಯಿದ್ದೀವಿ, ಪಾರ್ಟಿ ಬಲ ಆಗುತ್ತೆ.
ಚಿತ್ರದುರ್ಗದಲ್ಲಿ ಸಮಾವೇಶ ಮಾಡಿದ್ರಿ, ಅದೆಲ್ಲ ಫುಲ್ಫಿಲ್ ಆಯ್ತಾ ಸರ್ ಅಲ್ಲಿ ಕೊಟ್ಟಂಥ ಭರವಸೆಗಳೆಲ್ಲ?
ಆಗಿದೆಯಲ್ಲ, ಐದು ಗ್ಯಾರಂಟಿ ಕೊಟ್ಟಿದ್ದೀವಿ, ಇನ್ನೊಂದು ಗ್ಯಾರಂಟಿ ಈಗ ಆಗ್ತಾ ಇದೆ. ಏನು ಒಳ ಮೀಸಲಾತಿ ಜಾರಿ ತರ್ತೀವಿ, ಸದಾಶಿವ ಆಯೋಗದ ವರದಿ ಜಾರಿ ತರ್ತೀವಿ ಅಂತ ಹೇಳಿದ್ವಿ. ಅದು ಆರನೇ ಗ್ಯಾರಂಟಿ ಕೈ ಹಾಕಿದ್ದೀವಿ, ಅದು ಸಕ್ಸಸ್ ಆಗ್ತೀವಿ.
Okay sir, thank you sir.
ನಮಸ್ಕಾರ.
ಇದಿಷ್ಟು H Anjaneya ಅವರ ಮಾತು. ಕ್ಯಾಮ್ರಾಮನ್ ಮಂಜುನಾಥ್ ಜೊತೆ ಬಸವರಾಜ್ ಚಂಚಮಠ್, republic kannada, ಇದು ನಿಮ್ಮ ಧ್ವನಿ.